ತೂಗಿರೆ ರಾಯರ, ತೂಗಿರೆ ಗುರುಗಳ, ತೂಗಿರೆ ಯತಿ ಕುಲ ತಿಲಕರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ, ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಗುರು ರಾಘವೇಂದ್ರರ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವ ಉಪಾಸ್ಮೆ. ನಮಸ್ತೆ ಎಲ್ರಿಗೂ, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಇವತ್ತು ನಾವು ಗುರುಬಲದ ಬಗ್ಗೆ ಮಾತಾಡೋಣ. ಯಾರ್ಯಾರಿಗೆ ಗುರುಬಲ ಇರುತ್ತೆ, ಹಾಗೆ ಎಷ್ಟು ಸಮಯ ಇರುತ್ತೆ, ಏನೇನು ಕೆಲಸಗಳು ಆಗುತ್ತೆ ಅಂತ ನೋಡೋಣ. ಓಕೆ, ಸದ್ಯಕ್ಕೆ ಗುರು ಎಲ್ಲಿದ್ದಾರೆ ಹಾಗೆ ಅಂತ ನೋಡೋಣ. ಓಕೆ, ಸದ್ಯಕ್ಕೆ ಇವಾಗ ಗುರು ಮಿಥುನದಲ್ಲಿ ಇರುವಂಥದ್ದು. ಅಕ್ಟೋಬರ್ 18 ತಾರೀಕು ತನಕ, 18ರವರೆಗೆ ಗುರು ಗ್ರಹ ಮಿಥುನದಲ್ಲಿ ಇರುವಂಥದ್ದು. ಓಕೆ, ಸೊ ಯಾವ ಯಾವ ಮನೆಗಳಲ್ಲಿ ಇದ್ದಾಗ ಗುರುಬಲ ಇರುತ್ತೆ ಅಂತ ನೋಡೋದಾದರೆ, ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹಾಗೆ 11ನೇ ಮನೆ. ಈಗ ನಾವು ಯಾವ ಯಾವ ಮನೆಗಳಲ್ಲಿ ಗುರುಗ್ರಹ ಇದ್ದಾಗ ಒಂದು ಗುರುಬಲ ಇರುತ್ತೆ ಅಂತ ನೋಡಿದ್ವಿ. ಹಾಗೆ ಈಗ ಯಾವ ಯಾವ ರಾಶಿಗಳಿಗೆ ಗುರುಬಲ ಇದೆ ಈ ಒಂದು ಸಮಯದಲ್ಲಿ ಅಂತ ನೋಡೋದಾದರೆ, ವೃಷಭಕ್ಕೆ, ಹಾಗೆ ಸಿಂಹ, ತುಲಾ, ಧನು, ಕುಂಭ. ಯಾವ ಯಾವ ರಾಶಿಗಳಿಗೆ ಯಾವ್ಯಾವ ಮನೆಯ ಫಲ ಸಿಗುತ್ತೆ, ಅಂದರೆ ಗುರುಬಲ ಸಿಗುತ್ತೆ ಅಂತ ನೋಡೋಣ. ಓಕೆ, ಈಗ ವೃಷಭಕ್ಕೆ, ವೃಷಭ ಲಗ್ನಕ್ಕೆ ಎರಡನೇ ಮನೆ ಆಗುತ್ತೆ, ಹಾಗೆ ಸಿಂಹಕ್ಕೆ 11ನೇ ಮನೆ ಆಗುತ್ತೆ, ಹಾಗೆ ತುಲಾಗೆ ಒಂಬತ್ತನೇ ಮನೆ ಆಗುತ್ತೆ, ಹಾಗೆ ಒಂದು ಧನುಗೆ ಏಳನೇ ಮನೆ ಆಗುತ್ತೆ, ಸಪ್ತಮ ಭಾವ, ಹಾಗೆ ಕುಂಭಕ್ಕೆ ಪಂಚಮ ಭಾವ, ಐದನೇ ಮನೆ ಆಗುತ್ತೆ. ಗುರುವಿನ ಬಲ ಪಡಿಬೇಕಾದ್ರೆ ಯಾವ ರಾಶಿಗಳು ಈ ಒಂದು ಸಮಯದಲ್ಲಿ ಅರ್ಹ ಅಂತ ನೋಡೋಣ. ಯಾವ ರಾಶಿಗಳಿಗೆ ಗುರುಬಲ ಇದೆ ಅಂತ ನೋಡೋಣ. ಓಕೆ, ವೃಷಭ, ಸಿಂಹ, ತುಲಾ, ಧನು, ಕುಂಭ ಈ ಒಂದು ರಾಶಿಗಳಿಗೆ ಗುರುಬಲ ಅನ್ನೋದು ಇದೆ. ಯಾವುದ್ಯಾವುದು ಅಂತ ಹೇಳಿದರೆ ವೃಷಭ, ಸಿಂಹ, ತುಲಾ, ಧನು, ಕುಂಭ ಈ ಒಂದು ರಾಶಿಗಳಿಗೆ ಅಕ್ಟೋಬರ್ 18ರವರೆಗೆ ಗುರುಬಲ ಖಂಡಿತವಾಗಿಯೂ ಇರುತ್ತೆ. ಸೊ ಈ ಸಮಯಗಳನ್ನು ಉಪಯೋಗ ಮಾಡಿಕೊಳ್ಬಹುದು. ಒಳ್ಳೆಯ ಕೆಲಸಕ್ಕೆ ಸೇರೋದಕ್ಕೆ, ಒಳ್ಳೆಯ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ, ಮದುವೆ ವಿಷಯಕ್ಕೆ ಎಲ್ಲದಕ್ಕೂ ನಿಮಗೆ ಗುರುಬಲ ಚೆನ್ನಾಗಿದೆ. ನೀವು ಈ ಒಂದು ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳುವಂತಹದ್ದು ಒಳ್ಳೆಯದು.
ಹಿಡಿದ ಕೆಲಸದಲ್ಲಿ ಜಯ ಆಗಬೇಕಾದ್ರೆ, ಪ್ರತಿಯೊಂದು ಹಂತದಲ್ಲೂ ಗುರು ಕೈ ಹಿಡಿದು ನಡೆಸಬೇಕಂತಾದರೆ ಒಂದು ಗುರುಬಲ ಅನ್ನೋದು ತುಂಬ ಮುಖ್ಯ. ಯಾಕಂತ ಹೇಳಿದರೆ ಹಿಂದೆ ಗುರು ಇರಬೇಕು, ಮುಂದೆ ಗುರು ಇರಬೇಕು ಅಂತ ಹೇಳ್ತಾರೆ ಅಲ್ವಾ ಹಿರಿಯರು. ಅದಕ್ಕೆ ಸರಿಸಮಾನವಾಗಿ ನಮ್ಮ ಜಾತಕದಲ್ಲೂ ಕೂಡ ಗುರುಬಲ ಅನ್ನೋದು ತುಂಬಾ ಮುಖ್ಯ. ಈ ಗುರುಬಲ ಅನ್ನೋದು ಇದ್ದಾಗ ಮಾತ್ರ ನಾವು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಯಾವ್ಯಾವ ಕೆಲಸಗಳು? ಮದುವೆ ಆಗಿರ್ಬೋದು, ಕೆಲಸಕ್ಕೆ ಸೇರಿಕೊಳ್ಳೋದಾಗಿರ್ಬಹುದು, ಬಿಸ್ನೆಸ್ ವ್ಯವಹಾರಗಳನ್ನು ಸ್ಟಾರ್ಟ್ ಮಾಡುವಂಥದ್ದಾಗಿರ್ಬೋದು, ಮನೆ ಕಟ್ಟುವಂಥದ್ದಾಗಿರ್ಬೋದು, ಜಾಗ ತೆಗೆದುಕೊಳ್ಳುವಂಥದ್ದಾಗಿರ್ಬೋದು, ಚಿನ್ನಾಭರಣಗಳನ್ನು ಖರೀದಿ ಮಾಡುವಂಥದ್ದಾಗಿರ್ಬೋದು, ಅಥವಾ ಸೇಲ್ ಮಾಡುವಂಥದ್ದು, ಪ್ರಾಪರ್ಟಿಗಳನ್ನು ಸೇಲ್ ಮಾಡುವಂಥದ್ದಾಗಿರ್ಬೋದು, ಯಾವುದೇ ಕೆಲಸ ಆಗಬಹುದು. ಅಥವಾ ರೆಂಟಿಗಾಗಿ ಮನೆ ಕಟ್ಟುವಂಥದ್ದಾಗಿರ್ಬೋದು, ಅಪಾರ್ಟ್ಮೆಂಟ್ಗಳನ್ನು ಕಟ್ಟುವಂಥದ್ದಾಗಿರ್ಬೋದು, ಪ್ರತಿಯೊಂದು ಕೆಲಸಗಳಲ್ಲೂ ಅಂಥದ್ದು ಇಂಥದ್ದು ಅಂತ ಇಲ್ಲ, ಪ್ರತಿಯೊಂದು ಕೆಲಸಗಳಲ್ಲಿಯೂ ಗುರುಬಲ ಅನ್ನೋದು ನಿಮಗೆ ಇದ್ದೇ ಇರುತ್ತೆ. ಹಾಗೆ ಯಾರ್ಯಾರಿಗೆ ಸಂತಾನ ಭಾಗ್ಯ ಇಲ್ಲವೋ ನಿಮಗೆ ಕೂಡ ಗುರುಬಲದಲ್ಲಿ ಸಂತಾನ ಭಾಗ್ಯ ಲಭಿಸುತ್ತೆ. ಸಂತಾನ ಭಾಗ್ಯ ಇಲ್ಲದವರಿಗೂ ಕೂಡ ಈ ಒಂದು ಸಮಯ ಉತ್ತಮವಾದ ಫಲವ ದೊರೀತದೆ. ಯಾಕಂತ ಹೇಳಿದರೆ ಗುರು ಇರಲೇಬೇಕು ಮಕ್ಕಳ ಭಾಗ್ಯಕ್ಕೆ. ಗುರು ಒಂದು ವೇಳೆ ಜಾತಕದಲ್ಲಿ ಸರಿಯಾದ ಸ್ಥಾನದಲ್ಲಿ ಇಲ್ಲದೇ ಇದ್ದರೂ ಕೂಡ ಈ ಒಂದು ಗೋಚಾರ ಫಲದ ದಿಂದಾಗಿ ನಿಮಗೆ ಗುರುಬಲ ದಿಂದಾಗಿ ನಿಮಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ನೀವು ಗುರು ಆರಾಧನೆ ಮಾಡುವಂಥದ್ದಾಗಿರ್ಬೋದು, ಗುರು ಸನ್ನಿಧಿಗೆ ಹೋಗುವಂಥದ್ದಾಗಿರ್ಬೋದು, ಬೃಹಸ್ಪತಿಯನ್ನು ನಾಮಸ್ಮರಣೆ ಮಾಡುವಂಥದ್ದಾಗಿರ್ಬೋದು, ಗುರು ಯಾವುದೇ ನಿಮ್ಮ ಇಷ್ಟ ಗುರು ಇರಬಹುದು, ಅವರ ಒಂದು ಆರಾಧನೆ, ನಾಮಜಪ, ಮಂತ್ರಪಠಣೆ, ದಾನ ಧರ್ಮಾದಿಗಳನ್ನು ಅವರ ಹೆಸರಿನಲ್ಲಿ ಮಾಡುವಂಥದ್ದಾಗಿರ್ಬೋದು, ಪುಣ್ಯ ಕೆಲಸಗಳನ್ನು ಮಾಡುವಂಥದ್ದಾಗಿರ್ಬೋದು, ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಕೂಡ ಜಯ ದೊರಕಬೇಕು ಅನ್ನೋ ಥರ ನೀವು ಪ್ರಾರ್ಥನೆಯನ್ನು ಮಾಡಿದರೆ ಖಂಡಿತವಾಗಿಯೂ ಒಂದು ಗುರು ನಿಮ್ಮ ಕೈ ಹಿಡಿದು ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಿಮಗೆ ಜಯ ಸಿಕ್ಕೇ ಸಿಗುತ್ತೆ. ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರ ತನಕ ಗುರುಗ್ರಹ ಕರ್ಕಾಟಕಕ್ಕೆ ಚಲನೆಯನ್ನು ಮಾಡುವಂಥದ್ದು. ಇಂಥ ಸಂದರ್ಭದಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ, ಅಂದರೆ ಕಷ್ಟ ಆಗುತ್ತೆ, ಗುರುಬಲ ಅಲ್ಲಿ ಇರೋದಿಲ್ಲ ನಿಮಗೆ. ಓಕೆ, ಗುರುಬಲ ಬೇರೆ ರಾಶಿಯವರಿಗೆ ಬರುತ್ತೆ. ಹಾಗೆ ಡಿಸೆಂಬರ್ 5ರಿಂದ ಜೂನ್ 2ರವರೆಗೆ, 2026 ಜೂನ್ 2ರವರೆಗೆ ವಕ್ರಿಯಾಗಿ ಮತ್ತೆ ಹಿಂದಿನ ಮನೆಗೆ ಮಿಥುನಕ್ಕೆ ಬರುವಂಥದ್ದು ಗುರುಗ್ರಹ. ಈಗ ನಿಮಗೆ ವಕ್ರಫಲ ಸಿಗುತ್ತೆ. ಯಾವುದ್ಯಾವುದು ಮದುವೆ ಮಾತುಕತೆ ನಡೆದಿತ್ತೋ ಅಥವಾ ಕೆಲಸ ಕಾರ್ಯಗಳನ್ನು ಯಾವುದನ್ನು ನೀವು ಸ್ಟಾರ್ಟ್ ಮಾಡಿದ್ರೋ ಈ ಒಂದು ಸಮಯದಲ್ಲಿ ಅಕ್ಟೋಬರ್ವರೆಗೆ, ಅಕ್ಟೋಬರ್ 18ರವರೆಗೆ ಅದು ಮತ್ತೆ ರಿಪೀಟಾಗಿ ನಿಮಗೆ ಬೋನಸ್ ಆಗಿ ಅದು ಕೆಲಸ ಬರುತ್ತೆ. ಓಕೆ, ಯಾವುದೇ ಒಂದು ಅಡೆತಡೆ ಆಗೋದಿಲ್ಲ. ಸ್ವಲ್ಪ ಸಮಯದವರೆಗೆ ನಿಂತಿರಬಹುದು ಯಾವುದೋ ಒಂದು ಕೆಲಸಗಳು ಕರ್ಕಾಟಕಕ್ಕೆ ಹೋಗುವಾಗ. ಸೊ ಅದ ನಂತರ ಮತ್ತೆ ನಿಮಗೆ ರಿಪೀಟಾಗಿ ಅದು ಕೆಲಸ ಕಾರ್ಯಗಳು ನಿಮ್ಮ ಕೈಗೂಡುತ್ತೆ. ಸಾಕಷ್ಟು ಮಂದಿ ಕೇಳ್ತಾ ಇರ್ತಾರೆ, ಮದುವೆ ಯಾವಾಗ ಆಗುತ್ತೆ, ಗುರುಬಲ ಇದೆಯಾ, ಅಥವಾ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಗುರುಬಲ ಇದೆಯಾ ಅಂತ. ಹೆಚ್ಚಾಗಿ ಕೇಳುವಂಥದ್ದು ಮದುವೆಗೆ. ಗುರುಬಲ ಇದೆಯಾ, ಇವಾಗ ಮದುವೆ ಮಾಡಬಹುದಾ ಹುಡುಗ ಹುಡುಗಿಗೆ, ಅಥವಾ ನಮಗೆ ಮದುವೆ ಆಗೋ ಯೋಗ ಈಗ ಇದೆಯಾ, ಗುರುಬಲ ಇದೆಯಾ ಅಂತ ಕೇಳೋದು ಸಾಮಾನ್ಯವಾಗಿ ನಮ್ಮ ಹತ್ರ ಕೇಳ್ತಾರೆ. ಸೊ ಆಗ ನಾವು ಹೇಳೋದು ಗುರುಬಲ ಯಾವಾಗ ಇದೆ ಅಂತ ಚೆಕ್ ಮಾಡಿ ಹೇಳುವಂಥದ್ದು ರೂಢಿ. ಹಾಗೆ ಇವಾಗ ನಿಮಗೆ ಈ ಒಂದು ವಿಡಿಯೋವನ್ನು ನೋಡಿದಾಗ ಗುರುಬಲ ಯಾವಾಗ ಇದೆ, ಯಾವ ಒಂದು ರಾಶಿಗೆ ಇದೆ ಇವಾಗ ಸದ್ಯಕ್ಕೆ, ಮತ್ತು ಯಾವ ರಾಶಿಗೆ ಮೂವ್ ಆಗುತ್ತೆ ಗುರುಗ್ರಹ, ಆಮೇಲೆ ನಿಮಗೆ ಮತ್ತೆ ವಕ್ರಿಯಾಗಿ ಯಾವಾಗ ಬರ್ತಾರೆ, ಎಲ್ಲ ಡೀಟೇಲನ್ನು ನಾನು ಕೊಡ್ತಾ ಇದ್ದೀನಿ. ಇಂಥ ಸಂದರ್ಭಗಳನ್ನು ಚೆನ್ನಾಗಿ ಬಳಸ್ಕೊಳ್ಳಿ. ಹಾಗೆ ಯಾವ ಸಮಯದಲ್ಲಿ ಎಚ್ಚರಿಕೆ ಇರಬೇಕು ಅಂತ, ಯಾವ ರಾಶಿಗಳಿಗೆ ಎಚ್ಚರಿಕೆಯಾಗಿ ಇರಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಈ ಒಂದು ಗುರುಬಲದ ಬಗ್ಗೆ ಯಾವ್ಯಾವ ರಾಶಿಗಳಿಗೆ ಈಗ ಸದ್ಯಕ್ಕೆ ಗುರುಬಲ ಇದೆ ಅನ್ನೋದನ್ನು ನಾನು ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ. ಹಾಗೆ ಇನ್ನು ಮುಂದೆ ಯಾವ ರಾಶಿಗಳಿಗೆ ಗುರುಬಲ ಇಲ್ಲ, ಯಾವ್ಯಾವ ಸಮಸ್ಯೆಗಳು ಆಗಬಹುದು ಅನ್ನೋದನ್ನು ಮುಂದಿನ ವೀಡಿಯೋಗಳಲ್ಲಿ ನಾನು ತಿಳಿಸ್ತೀನಿ. ಹಾಗೆ ಈ ಒಂದು ವಿಷಯ, ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇನ್ನಿತರರಿಗೆ ಇದನ್ನು ವಿಡಿಯೋವನ್ನು ಕಳಿಸಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.